ನಮ್ಮ ಯುವಜನತೆಯನ್ನು ಕಂಡ್ರೆ ನನಗೆ ಭಾಳ ಹೆಮ್ಮೆ ಅಂತ ಅನಿಸುತ್ತೆ. ಎಂತೆಂಥ ಆವಿಷ್ಕಾರಗಳನ್ನು ಕಂಡು ಹಿಡಿತಾ ಇದ್ದಾರೆ ಗೊತ್ತಾ? ನಮ್ಮ ದೇಹದಲ್ಲಿ ಏಳು ಚಕ್ರಗಳಿವೆ. ಅದಕ್ಕೆ ಏಳು ದಿನಕ್ಕೆ ಏಳು ತರಹದ ಅಗರಬತ್ತಿಯನ್ನು, Jatasya ಅಗರಬತ್ತಿ ಅನ್ನೋದನ್ನು ತಯಾರು ಮಾಡಿದ್ದಾರೆ. ಏನು ಅಗರಬತ್ತಿಲಿ ಏನು ಮಹಾ ವಿಶೇಷ ಅಂತ ಅನ್ಕೋಬೇಡಿ. ಇದನ್ನು ಹೇಗೆ ತಯಾರು ಮಾಡಿದ್ದಾರೆ ಅಂತಂದರೆ, ನಾವು ದೇವರಿಗೆ ಹೂವು ಎಲ್ಲ ಹಾಕಿರ್ತೀವಲ್ಲ, ದೇವಸ್ಥಾನಗಳಲ್ಲಿ ಎಷ್ಟೊಂದು ಆ ದೇವರನ್ನು ಅಲಂಕಾರ ಮಾಡಿ ಜಾಜಿ, ಸಂಪಿಗೆ, ಕೇದಿಗೆ, ಮರುಗ, ದವನ, ರೋಜ, ಎಷ್ಟೊಂದು ಹೂವುಗಳು, ಆ ನಿರ್ಮಾಲ್ಯವನ್ನು ತೆಗೆದುಕೊಂಡು ಅದಕ್ಕೆ ಮತ್ತು ನಮ್ಮ ಗೋಮೂತ್ರ, ಸಗಣಿ ಅದೆಲ್ಲವನ್ನು ಬೆರೆಸಿ ಅದಕ್ಕೆ ಒಂದು ಪರಿಮಳವನ್ನು ಕೊಟ್ಟು ಏಳು ದಿನಕ್ಕೆ ಏಳು ಅಗರಬತ್ತಿಗಳನ್ನು, Jatasya ಅಗರಬತ್ತಿಯನ್ನು ಇವರು ತಯಾರು ಮಾಡಿದ್ದಾರೆ ಅಂದರೆ ಇವರು ಎಂಥ ಒಂದು ಬುದ್ಧಿವಂತರಿರ್ಬೋದು ಅಂತ ಅನಿಸುತ್ತೆ. ನಾನು ಕೂಡ ಇದನ್ನು ಉಪಯೋಗಿಸ್ತಾ ಇದ್ದೀನಿ. ಆಹಾ, ಅದರ ಪರಿಮಳನೇ ಪರಿಮಳ, ಯಾವುದನ್ನು ಒಂದು ವೇಸ್ಟ್ ಮಾಡೋ ಹಾಗೇ ಇಲ್ಲ. ಅಂಥ ಒಂದು ಕಲೆಯನ್ನು ಅವರು ಸಿದ್ಧಿಪಡಿಸ್ಕೊಂಡು ಇದನ್ನು ಮಾಡಿದ್ದಾರೆ ಅಂತಂದರೆ ಅವ್ರಿಗೆ ನಿಜಕ್ಕೂ ನನ್ನ ಒಂದು ಸಲಾಮ್ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇನ್ಯಾಕೆ ತಡ, ನಾನು ಇದನ್ನು ಉಪಯೋಗಿಸ್ತಾ ಇದ್ದೀನಿ, ನೀವು ಕೂಡ ಇದನ್ನೇ ಉಪಯೋಗಿಸಿ ಅಂತ. ಇದನ್ನು ಉಪಯೋಗಿಸಿ ನೋಡಿ, ಅದರ ಪರಿಮಳಕ್ಕೆ ನೀವು ಖಂಡಿತ ಮನಸ್ಸೋಲ್ತೀರ. ಏಳು ದಿನಕ್ಕೆ ಏಳು ಪರಿಮಳಗಳು. ಇಂದಿನಿಂದಲೇ ಇದನ್ನು ಉಪಯೋಗಿಸಿ ಅಂತ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ತೀನಿ.
ಅನನ್ಯ ಭಕ್ತಿಯ ಅಮೋಘ ಪರಿಮಳವೇ Jatasya ಅಗರಬತ್ತಿ.